ತಾಲೂಕಿನ ಶ್ರೀ ಕ್ಷೇತ್ರ ಗಡಿದಂ ಸೇರಿದಂತೆ ವಿವಿಧ ದೇವಾಲಯಗಳಿಗೆ ಶ್ರಾವಣ ಶನಿವಾರದ ಹಿನ್ನೆಲೆಯಲ್ಲಿ ಹರಿದು ಬಂದ ಭಕ್ತಸಾಗರ. ಬಾಗೇಪಲ್ಲಿ ತಾಲೂಕಿನ ಪುರಾಣ ಪ್ರಸಿದ್ಧ ಐತಿಹಾಸಿಕ ಶ್ರೀ ಕ್ಷೇತ್ರ ಗಡಿದಂ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯ ಸೇರಿದಂತೆ ವಿವಿಧ ದೇವಾಲಯಗಳಿಗೆ ಶ್ರಾವಣ ಶನಿವಾರದ ಮೊದಲನೇ ವಾರ ಹಿನ್ನೆಲೆಯಲ್ಲಿ ಭಕ್ತಸಾಗರವೇ ಹರಿದು ಬಂತು. ಬೆಳಗ್ಗೆ ಸುಮಾರು 5 ಗಂಟೆಯಿಂದಲೇ ವಿವಿಧ ಪ್ರದೇಶಗಳಿಂದ ಭಕ್ತಾದಿಗಳು ಆಗಮಿಸಿ ದೇವರುಗಳಿಗೆ ವಿಶೇಷ ಪೂಜೆ ಕೈಂಕರ್ಯಗಳನ್ನು ನಡೆಸಿದರು. ಈ ಒಂದು ಶ್ರಾವಣ ಶನಿವಾರದ ಮೊದಲನೇ ವಾರದ ಹಿನ್ನೆಲೆಯಲ್ಲಿ ಶ್ರೀ ಕ್ಷೇತ್ರ ಗಡಿದಂನಲ್ಲಿ ವಿಶೇಷವಾದ ಹೂವಿನ ಅಲಂಕಾರದಿಂದ ದೇವಾಲಯವನ್ನು ಅಲಂಕರಿಸಲಾಗಿತ್ತು. ಇನ್ನು ಸಂಜೆ ಸುಮಾರು 6 ಗಂಟೆ ಆದರೂ ಭಕ್ತಾದಿಗಳ ಒಂದು ಸಂಖ್ಯೆಯಲ್ಲಿ ಇಳಿಮುಖವೇ ಕಾಣಲಿಲ್ಲ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ದೇವರಿಗೆ ವಿಶೇಷ ಪೂಜೆ ಕೈಂಕರ್ಯಗಳನ್ನು ಕೂಡ ನಡೆಸುತ್ತಿದ್ದು, ವಿಶೇಷ ಪ್ರಾರ್ಥನೆ ಸೇರಿದಂತೆ ಹಲವಾರು ಪೂಜಾ ವಿಧಿವಿಧಾನಗಳನ್ನು ಅನುಸರಿಸುತ್ತಿದ್ದಾರೆ. ಈ ಬಗ್ಗೆ ಶ್ರೀ ಕ್ಷೇತ್ರ ಗಡಿದಂನ ಪ್ರಧಾನ ಅರ್ಚಕರು ಮಾಹಿತಿಯನ್ನು ನೀಡಿದ್ದಾರೆ.
సాముగా చూసుకోవడం ఏంది చిన్న పేరు. గోవిందా.
ಹಾಕಿದ್ದಲ್ಲ ಸರ್ ಗ್ರೂಪಲ್ಲೇ, ಗ್ರೂಪ್ ಹಾಕಿದ್ದು ನೋಡಿ.
ವಿಡಿಯೋಸ್ ಹಾಕಿದ್ದಾರೆ, ವಿಡಿಯೋಸ್ ಹಾಕಿದ್ದಾರೆ. ಯಾವ ಗ್ರೂಪಲ್ಲಿ?
ಇವತ್ತಿನ ವಿಶೇಷ?
ಶ್ರೇಯಕಾಂತಾಯ ಕಲ್ಯಾಣ ನಿಧಯೇ ನಿಧೇರ್ತಿನಾಂ ಶ್ರೀ ವೆಂಕಟ ನಿವಾಸಾಯ ಶ್ರೀನಿವಾಸಾಯ ಮಂಗಳಂ. ಶ್ರೀ ಕ್ಷೇತ್ರ ಗಡಿದಂ ವೆಂಕಟೇಶಾಯ ನಮಃ. ಈ ಕ್ಷೇತ್ರದಲ್ಲಿ ಶ್ರಾವಣ ಮಾಸ ಅಂದರೆ ಹಬ್ಬ ಅಂತ ವಿಶೇಷವಾಗಿ ಭಕ್ತರು ಸಹಸ್ರಾರು ಜನ ಬಂದು ಬೆಳಗಿನ ಜಾವ 3 ಗಂಟೆಗೆ ಅಭಿಷೇಕ, ತೋಮಾಲ ಸೇವೆ, ಸಹಸ್ರನಾಮ ಅರ್ಚನೆ, ನಂತರ ಭಕ್ತರಿಗೆ ಸರ್ವದರ್ಶನವಾಗಿ ಮಾಡಲಾಯಿತು. ನಂತರ 10:30ಗೆ ಕಲ್ಯಾಣೋತ್ಸವ ಸೇವೆ ನಡೆದು ಮಹಾಮಂಗಳಾರತಿ, ಪ್ರಾಕಾರೋತ್ಸವ ನಡೆದು ಭಕ್ತರಿಗೆ ಅನ್ನದಾನ ಮತ್ತು ಪ್ರಸಾದ ವಿನಿಯೋಗ ನಡೆಯುತ್ತದೆ. ಈ ಶ್ರಾವಣ ಮಾಸ ಅಂದರೆ ಭಕ್ತರಿಗೆ ವಿಶೇಷವಾದ ನಾಗರ ಪಂಚಮಿ, ವರಲಕ್ಷ್ಮಿ ಹಬ್ಬ, ವಿಶೇಷವಾದ ಹಬ್ಬಗಳು ಬಂದ್ರಿಂದ ಭಕ್ತರು ಸಹಸ್ರಾರು ಬಂದು ದಿವ್ಯ ದರ್ಶನ ಪಡೆದು ಭಕ್ತರ ಸಾನ್ನಿಧ್ಯವಾಗಿರ್ತಾರೆ.
ದೇವರಿಗೆ ಇವತ್ತು ಯಾವ ಅಲಂಕಾರ ಮಾಡಿದ್ರು?
ಇವತ್ತು ವಿಶೇಷವಾಗಿ ಸ್ವಾಮಿಗೆ ವಜ್ರ ವೈಡೂರ್ಯಗಳಿಂದ ಅಲಂಕಾರ ಆಗಿದೆ ಸ್ವಾಮಿ.